ಹಾಯ್, ಹಲೋ, ನಮಸ್ಕಾರ. Welcome back to Pakka hublihudagi YouTube ಚಾನಲ್ಗೆ. This is your Nikki. ಇವತ್ತು ನನ್ನ ಹೆಸರು ರಿವೀಲ್ ಮಾಡತ್ತೀನಿ because happy new year. ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಹೊಸ ವರ್ಷ ನಿಮಗೆಲ್ಲ ಒಳ್ಳೆಯದಾಗಲಿ, ಯಶಸ್ಸು ತರಲಿ ಅಂತ ಹೇಳ್ತಾ ಈ ವಿಡಿಯೋ ಲಾಗ್ನ ಸ್ಟಾರ್ಟ್ ಮಾಡತ್ತೀನಿ. ಲಾಗ್ ಸಣ್ಣದಿದೆ, ಬಟ್ ಓಕೆ ಇರಲಿ ಅಂತಂದು ಫಸ್ಟ್ ಡೇ ಅಂತ ಅಪ್ಲೋಡ್ ಮಾಡೋಣ ಅಂತ ಸ್ವಲ್ಪ ಆದ್ರೂ ಅಪ್ಲೋಡ್ ಮಾಡತ್ತೀನಿ. ನಾವು ಇವತ್ತು ಫಸ್ಟಿಗೆ zudio ಗೆ ಹೋದ್ವಿ, ಯು ಮಾಲಲ್ಲಿರೋ zudio ಗೆ. ಅಲ್ಲಿ ಯಾವ ಡ್ರೆಸ್ ಕಲೆಕ್ಷನ್ ಚಲೋ ಇರಲಿಲ್ಲ ಅಂತಂದು ಮತ್ತು ಇಲ್ಲಿ ಗೋಕುಲ್ ರೋಡ್ ಅಕ್ಷಯ್ ಪಾರ್ಕ್ ಕಡೆ ಇರೋ zudio ಗೆ ಹೋದ್ವಿ.
ನಂಗೆ ಮೆಹಂದಿ ಹಾಕಿಸ್ತಿ.
ಈಗ ನಾವು zudio ಒಳಗೆ ಹೊಂಟೇವಿ, ನೋಡೋಣ ಬರ್ರಿ ಅಲ್ಲಿ ಕಲೆಕ್ಷನ್ ಯಾವ ಥರ ಇದೆ ಅಂತ.
ಮಧು, ಬರ್ಡೇ ಪಾರ್ಟಿ ಎಲ್ಲಿ?
ಬಿಡುವ.
ಈಗ ಏನು ಕೊಡ್ಸಾತಿ ನಮಗೆಲ್ಲ?
ಏನಂತಿ ಅದನ್ನೇ ಬಿಡಿ.
ಓ, ಕೈ.
ರಿಂಗ್.
ಹೆಂಗಿದೆ? ಏನು ಶಾಪಿಂಗ್ ಮಾಡಿದೆ ಇಷ್ಟ ತನಕ?
ಜಸ್ಟ್ ಬಂದಿದ್ದು, ಇನ್ನೂ ಏನು ಶಾಪ್ ಮಾಡಿಲ್ಲ, ಮಾಡ್ಬೇಕು.
ಹೆಂಗಿದೆ ನೋಡಿ ಜೋಡಿ, ಹುಬ್ಳಿ ಜುಡಿ.
ಫಸ್ಟಿಗೆ ನಾ ಈ ಜಾಕೆಟ್ ಟ್ರೈ ಮಾಡಿದೆ. ಈ ಜಾಕೆಟ್ ನನಗಿಂತ ದೊಡ್ಡದಾಯಿತ್ತು ಸೈಜ್. ನನ್ನ ಸೈಜ್ ಸಿಗಲಿಲ್ಲ, ಸೊ ನಾ ಈ ಜಾಕೆಟ್ ತೊಗೊಳಕ್ಕಾಗಲಿಲ್ಲ. ಸೆಕೆಂಡ್ ಔಟ್ಫಿಟ್ ಬಂದುಬಿಟ್ಟು ಜೀನ್ಸ್ ಕ್ರಾಪ್ ಟಾಪ್ ಇದಾಗಿತ್ತು. ಇದು ಥರ್ಡ್ ಔಟ್ಫಿಟ್. ಇದರ ಹೆಸರು ಏನಂತ ನಂಗೆ ಗೊತ್ತಿಲ್ಲ, ಚಲೋ ಆಯ್ತು.
ಇದು ಸುಡಿಯೋದೆ, ಇದು ಸುಡಿಯೋದೆ. ಈಗ ಮಧು ಅವ್ರು ಪ್ಲ್ಯಾನ್ ಹಾಕಿದ್ದಾರೆ, ಅದನ್ನ ನೆಕ್ಸ್ಟ್ ಟೈಮ್ ಮಾಡೋದು. ನನ್ನ ದೀಪಾವಳಿ ಡ್ರೆಸ್.
zudio ಇಂದ ಹೊರಗೆ ಬಂದು ನಾವು ಪಾನಿಪುರಿ ತಿಂದ್ವಿ. ನೆಕ್ಸ್ಟ್ ಅಲ್ಲೇ ಇರೋ ಅಂಗಡಿ ಒಳಗೆ ನಾವು ಆಲೂಗಡ್ಡೆ ಚಿಪ್ಸು ತಿಂದ್ವಿ. ಇದಾಗಿತ್ತು ಇವತ್ತಿನ ಲಾಗ್. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, Share ಮಾಡಿರಿ.
Thank you.
ವಿಡಿಯೋ ಹೆಂಗಾಗಿತ್ತಂತ ಕಮೆಂಟ್ ಮಾಡಿರಿ. ಯಾರಿನ್ನ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ. Thank you.